ಇನ್ನು ಕರ್ನಾಟಕ ಬಂದ್ಗೆ ಫಿಲ್ಮ್ ಚೇಂಬರ್ ಕೂಡ ಸಾಥ್ ಕೊಟ್ಟಿದೆ.
ಎಸ್, ಇನ್ನು ಫಿಲ್ಮ್ ಚೇಂಬರ್ ಇಲ್ಲೂ ಕೂಡ ಸಾಥ್ ಸಿಗ್ತಾ ಇದೆ. ರಾಜ್ಯಾದ್ಯಂತ ಬೆಳಗ್ಗಿನ ಶೋಗಳ ಪ್ರದರ್ಶನ ಇರಲ್ಲ, ಮಾರ್ನಿಂಗ್ ಶೋಗಳು ಎಲ್ಲೂ ಕೂಡ ಇಲ್ಲ. ಬೆಳಗಿನ ಶೋಗಳನ್ನ ನಿಲ್ಲಿಸಬೇಕು ಅಂತ ಇದಾಗಲೇ ಸುತ್ತೋಲೆಯನ್ನ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಚಿತ್ರಮಂದಿರಗಳು ಖಾಲಿ ಖಾಲಿಯಾಗಿದೆ. ಫಿಲ್ಮ್ ಚೇಂಬರ್ ಇದಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೂಚನೆಯನ್ನ ಕೊಟ್ಟಿದೆ, ಬೆಳಗಿನ ಶೋ ಇರಬಾರದು ಅಂತ. ನಮ್ಮ ಪ್ರತಿನಿಧಿ ಮಂಗಳ ಈ ಬಗ್ಗೆ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಬೆಳಗಾವಿಯಲ್ಲಿ ಮರಾಠಿ ಪುಂಡರಿಂದ ಕನ್ನಡಿಗರ ಮೇಲೆ ಆಗ್ತಿರುವ ದೌರ್ಜನ್ಯವನ್ನ ಖಂಡಿಸಿ ಕರವೇ ಸಂಘಟನೆಗಳು ಇವತ್ತು ಕರ್ನಾಟಕ ಬಂದ್ಗೆ ಕರೆ ನೀಡಿರುವಂಥದ್ದು. ಸೊ ಇದಕ್ಕಾಗಿ ಕನ್ನಡ ಚಿತ್ರರಂಗ ಕೂಡ ಇವತ್ತು ಕರ್ನಾಟಕ ಬಂದ್ಗೆ ಸಂಪೂರ್ಣವಾಗಿ ಬೆಂಬಲವನ್ನ ನೀಡಿರುವಂಥದ್ದು. ನಾನೀಗ ಕೆ ಜಿ ರೋಡ್ನಲ್ಲಿರುವ ನರ್ತಕಿ ಸಂತೋಷ್ ಸ್ವಪ್ನ ಥಿಯೇಟರ್ ಅಂಗಳದಲ್ಲಿದ್ದೀನಿ. ಇಲ್ಲಿ ನೀವು ಯಾವ ಥರ ಪರಿಸ್ಥಿತಿ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಇವತ್ತು ಇಡೀ ಕನ್ನಡ ಚಿತ್ರರಂಗ ಎಲ್ಲ ಸಿಂಗಲ್ ಸ್ಕ್ರೀನ್ಗಳನ್ನು ರಾಜ್ಯ ಜೊತೆಗೆ ನಗರದಲ್ಲೂ ಕೂಡ ಕ್ಲೋಸ್ ಮಾಡೋ ಮೂಲಕ ಈ ಒಂದು ಕರ್ನಾಟಕ ಬಂದ್ಗೆ ಸಂಪೂರ್ಣವಾದ ಬೆಂಬಲವನ್ನ ನೀಡಿರುವಂಥದ್ದು ನೀವೀಗ ನೋಡ್ತಾ ಇರ್ಬೋದು. ಈ ನರ್ತಕಿ ಮತ್ತೆ ಸಂತೋಷ್ ಅಂತ ಅಂದಾಗ ಯಾವತ್ತೂ ಇಲ್ಲಿ ಪ್ರೇಕ್ಷಕರು ಜನಜಂಗುಳಿ ಇದ್ದೇ ಇರುತ್ತೆ ಸಿನಿಮಾಗಳನ್ನ ನೋಡೋದಕ್ಕೆ. ಸೊ ಅದರಲ್ಲೂ ಅಪ್ಪು ಅವರ ಸಿನಿಮಾ ರೀ ರಿಲೀಸ್ ಆಗಿ ನ ನರ್ತಕಿ ಥಿಯೇಟರಲ್ಲಿ ಪ್ರದರ್ಶನ ಆಗ್ತಿರೋವಂಥದ್ದು. ಸೊ ಸಿಕ್ಕಾಪಟ್ಟೆ ಕಲೆಕ್ಷನ್ ಆಗ್ತಾ ಇತ್ತು ಅಪ್ಪು ಸಿನಿಮಾ. ಸೊ ಇವತ್ತು ಯಾರೂ ಕೂಡ ಥಿಯೇಟರ್ ಕಡೆ ತಲೆ ಹಾಕಿಲ್ಲ. ಇವತ್ತು ಬಂದ್ ಇರೋ ಕಾರಣಕ್ಕೆ ಇಡೀ ಎಲ್ಲ ಥಿಯೇಟರ್ಗಳು ಕೂಡ ಸ್ತಬ್ಧವಾಗಿರುವಂಥದ್ದು. ಜೊತೆಗೆ ಈ ಸಂತೋಷ್ ಥಿಯೇಟರ್ನಲ್ಲಿ ಸಲಾರ್ ಸಿನಿಮಾ ರೀ ರಿಲೀಸ್ ಆಗಿರುವಂಥದ್ದು. ಸೊ ಸಲಾರ್ ಸಿನಿಮಾ ಕೂಡ ಸಖತ್ ಕಲೆಕ್ಷನ್ ಆಗ್ತಾ ಇತ್ತು. ಸೊ ಇವತ್ತು ಕರ್ನಾಟಕ ಬಂದ್ ಹಿನ್ನೆಲೆ ಥಿಯೇಟರ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಲಾಗಿದೆ. ಅಂದರೆ ಕರ್ನಾಟಕ ಬಂದ್ಗೆ ಒಂದು ಸಪೋರ್ಟನ್ನು ಕೊಡಬೇಕು ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇವತ್ತು ಮೊದಲ ಶೋನ ಸ್ಥಗಿತಗೊಳಿಸಿರುವಂಥದ್ದು ಎಲ್ಲ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಲ್ಲೂ ಕೂಡ. ಸೊ ಇವತ್ತು ಎಲ್ಲಿಯೂ ಕೂಡ ಎಲ್ಲಿ ಯಾವುದೇ ಥಿಯೇಟರಲ್ಲೂ ಕೂಡ ಮೊದಲ ಶೋ ಪ್ರದರ್ಶನ ಆಗ್ತಾ ಇಲ್ಲ. ಜೊತೆಗೆ ಹೇಳಬೇಕು ಅಂತ ಅಂದರೆ ಏನು ಚಿತ್ರೀಕರಣಕ್ಕೆ ಯಾವುದೇ ರೀತಿಯ ಕಡಿವಾಣ ಹಾಕಿಲ್ಲ. ಯಾಕಂದರೆ ನಿರ್ಮಾಪಕರ ಹಿತದೃಷ್ಟಿಯಿಂದ ಅವರು ಬೇಕಿದ್ರೆ ಯಾರಾದರೂ ಚಿತ್ರೀಕರಣ ಮಾಡೋರು ಚಿತ್ರತಂಡ ಸ್ವಯಂ ಆಗಿ ಏನಾದರೂ ಚಿತ್ರೀಕರಣವನ್ನು ಸ್ಥಗಿತಗೊಳಿಸ್ಕೊಳ್ಬೋದು. ಸೊ ಅದು ಅವರ ನಿರ್ಧಾರ. ಸೊ ನಾವು ಯಾವುದೇ ರೀತಿ ಕಡಿವಾಣ ಹಾಕಿಲ್ಲ. ಸೊ ಯಾರಾದರೂ ಚಿತ್ರೀಕರಣ ಮಾಡೋದಿದ್ರೆ ಮಾಡ್ಕೊಳ್ಬೋದು, ಮತ್ತು ಸ್ಥಗಿತ ಕೂಡ ಗೊಳಿಸೋ ಮೂಲಕ ಕರ್ನಾಟಕ ಬಂದ್ಗೆ ಸಪೋರ್ಟ್ ನೀಡ್ಬೋ ನೀಡ್ಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ಸೊ ಇವತ್ತು ಏನಂದರೆ ಕರ್ನಾಟಕ ಬಂದ್ಗೆ ಕನ್ನಡ ಚಿತ್ರರಂಗ ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿರುವಂಥದ್ದು. ನೆಲ ಜಲ ಭಾಷೆ ವಿಷಯ ಬಂದಾಗ ಯಾವತ್ತೂ ಕೂಡ ಕನ್ನಡ ಚಿತ್ರರಂಗ ಕನ್ನಡ ಪರ ಸಂಘಟನೆಗಳಿಗೆ ಸಪೋರ್ಟ್ ನೀಡ್ತಾನೆ ಬಂದಿದೆ. ಜೊತೆಗೆ ಹೋರಾಟಕ್ಕೂ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾನೆ ಬಂದಿದೆ. ಸೊ ಇವತ್ತು ಕೂಡ ಯಥಾ ಪ್ರಕಾರ ಅದೇ ರೀತಿ ಕರ್ನಾಟಕ ಬಂದ್ಗೆ ಸಂಪೂರ್ಣವಾಗಿ ಮೊದಲ ಶೋನ ಸ್ಥಗಿತಗೊಳಿಸೋ ಮೂಲಕ ಎಲ್ಲ ಥಿಯೇಟರ್ಗಳಲ್ಲೂ ಬೆಂಬಲವನ್ನು ನೀಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.
ಎಸ್ ಟಿವಿನಲ್ಲಿ ನಾನ್ ಸ್ಟಾಪ್ ಕವರೇಜ್ ಬೆಳಗ್ಗೆಯಿಂದಲೂ ಕೂಡ ವೀಕ್ಷಿಸ್ತಾ ಇದ್ರಿ. ಕರ್ನಾಟಕ ಬಂದ್ ಕುರಿತಂತೆ ಎಲ್ಲೆಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೋಡಿ, ಈಗ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರಿ, ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಪೊಲೀಸರ ನಿಯೋಜನೆ ಆಗಿದೆ. ಯಾಕಂದ್ರೆ ಮುಂಚಿನಲ್ಲೇ ಒಂದು ಇಪ್ಪತ್ತು ದಿನ ಒಂದು ತಿಂಗಳ ಮುಂಚೆನೇ ಅನೌನ್ಸ್ ಆಗಿದ್ದಂತಹ ಬಂದಿದ್ದು, ಇಪ್ಪತ್ತೆರಡನೇ ತಾರೀಕು ನಾವು ಬಂದ್ ಮಾಡೇ ಮಾಡ್ತೀವಿ ಅಂತ ಹೇಳಿ. ಹಾಗಾಗಿ ಪೊಲೀಸರು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಕೆಲವೊಂದು ಕಡೆ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ, ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಇನ್ ಇನ್ನೊಂದು ಕಡೆ ನೋಡಿ, ಅಲ್ಲಿ ಬೈಕಲ್ಲಿ ರ್ಯಾಲಿ ಮಾಡ್ತಾ ಇರುವಂಥದ್ದು. ಮಂಡ್ಯದಲ್ಲಿ ಒಂದಷ್ಟು ವಿನೂತನ ರೀತಿಯ ಪ್ರತಿಭಟನೆಗೆ ಆಗಿದ್ದನ್ನ ಗಮನಿಸಿದ್ವಿ. ತಲೆ ಮೇಲೆ ತೆನೆ ಹೊತ್ತು ಹೊರೆಯನ್ನ ಹೊತ್ಕೊಂಡು ಪ್ರತಿಭಟನೆಯನ್ನ ಮಾಡಿದ್ರು. ಬೀದಿಯಲ್ಲಿ ಮಲಗಿ ಬೆಡ್ಶೀಟ್ಗಳನ್ನ ಹೊತ್ಕೊಂಡು ಅಲ್ಲೇ ಮಲಗಿ ಪ್ರತಿಭಟನೆಯನ್ನ ನಡೆಸಿದ್ರು. ಸೊ ಹೀಗೆ ಮೈಸೂರು, ಮಂಡ್ಯ, ಆನೇಕಲ್ ಈ ಭಾಗಗಳಲ್ಲಿ, ಬೆಳಗಾವಿಯಲ್ಲಿ ಒಂದಷ್ಟು ಪ್ರತಿಭಟನೆ ನಡೀತಾ ಇರುವಂಥದ್ದನ್ನ ಗಮನಿಸ್ತಾ ಇದ್ದೀವಿ. ಅದರ ಜೊತೆಗೆ ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೀದೇ ಇರೋ ರೀತಿಯಲ್ಲಿ ಮುನ್ನೆಚ್ಚರಿಕೆಯನ್ನ ವಹಿಸ್ತಾ ಇದ್ದಾರೆ. ಗೃಹ ಸಚಿವರು ಕೂಡ ಮಾತಾಡ್ತಾ ಹೇಳ್ತಾ ಇದ್ರು, ಎಲ್ಲಿ ಎಲ್ಲೂ ಕೂಡ ಅಹಿತಕರ ಘಟನೆಗಳು ನಡೆದಿರೋದ್ರ ಬಗ್ಗೆ ವರದಿ ಆಗಿಲ್ಲ. ಯಾಕಂದ್ರೆ ಪೊಲೀಸರು ಅಷ್ಟು ಮಟ್ಟಿಗೆ ಎಲ್ಲ ಕಡೆ ಪರಿಶೀಲನೆಯನ್ನ ಮಾಡಿದ್ದಾರೆ, ಸ್ಟ್ರಿಕ್ಟ್ ಆಗಿ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಯಾರೆಲ್ಲ ಒಂದು ಚೂರು ಏನಾದರೂ ದಾರಿ ತಪ್ಪಿ ಹೋಗ್ತಾ ಇದ್ದಾರೆ ಅಥವಾ ಪ್ರತಿಭಟನೆ ತೀವ್ರ ಸ್ವರೂಪಕ್ಕೆ ಹೋಗುತ್ತೆ ಅಂತ ಹೇಳಿ ಅಂತ ತಕ್ಷಣ ಅಂಥವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ, ವಶಕ್ಕೆ ಪಡಿತಾ ಇದ್ದಾರೆ, ಅವ್ರನ್ನ ಬೇರೆ ಕಡೆ ಕರ್ಕೊಂಡು ಹೋಗಿ ಬಿಡ್ತಾ ಇದ್ದಾರೆ. ಸೊ ಹಾಗೆ ಈಗ ಪ್ರತಿಭಟನೆ ನೋಡಿ, ಮೈಸೂರು ಮತ್ತೆ ಮಂಡ್ಯ ಎರಡೂ ಭಾಗಗಳನ್ನು ಗಮನಿಸ್ತಾ ಇದ್ರಿ. ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಡೀತಾ ಇರುವಂತಹ ಕರ್ನಾಟಕ ಬಂದಿತ್ತು. ಅದರಲ್ಲಿ ಪ್ರಮುಖವಾದಂತಹ ಬೇಡಿಕೆ ಬೆಳಗಾವಿ, ಬೆಳಗಾವಿಯ ವಿಚಾರ. ಅಲ್ಲಿ ಕನ್ನಡಿಗರಿಗೆ ಸುರಕ್ಷತೆ ಇಲ್ಲ, MES ಪುಂಡರ ಒಂದು ಪುಂಡಾಟ ಜಾಸ್ತಿ ಆಗ್ತಾ ಇದೆ, ಅದನ್ನ ತಪ್ಪಿಸಬೇಕು, ಅವ್ರನ್ನ ಗಡಿಪಾರು ಮಾಡಬೇಕು ಅನ್ನುವಂಥ ಒಂದು ಆಗ್ರಹ. ಜೊತೆಗೆ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿ ಆಗಬೇಕು, ಮೇಕೆದಾಟು ಯೋಜನೆ ಶೀಘ್ರವೇ ಅನುಷ್ಠಾನ ಆಗಬೇಕು ಅನ್ನುವಂಥದ್ದು ಬೇಡಿಕೆ. ಹೀಗೆ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು, ಜೊತೆಗೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಆದ್ಯತೆ. ಸೊ ಮೆಟ್ರೋ ಆಗಲಿ ಇದೆಲ್ಲವೂ ಕಡೆ ಬರೀ ಬೇರೆ ಭಾಷಿಕರನ್ನ ತುಂಬಿಕೊಂಡಿರ್ತೀವಿ. ನಮ್ಮ ಕನ್ನಡಿಗರು ಎಷ್ಟೇ ಚೆನ್ನಾಗಿ ಓದಿರೋರಿದ್ರು ಕೂಡ ನಮಗಿಲ್ಲಿ ಕೆಲಸ ಸಿಗಲ್ಲ. ಸೊ ಅದೆಲ್ಲವೂ ಕೂಡ ತಪ್ಪಬೇಕು ಅನ್ನುವಂಥ ಒಂದು ಕಾರಣಗಳನ್ನು ಇಟ್ಕೊಂಡು, ಬೇಡಿಕೆಗಳನ್ನು ಇಟ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಕೆಲವೊಂದು ಕಡೆ ಪ್ರತಿಭಟನೆ ವ್ಯಕ್ತವಾಗ್ತಾ ಇದೆ, ಇನ್ನು ಕೆಲವೊಂದು ಕಡೆ ಎಂದಿನಂತೆ ಜನಜೀವನ ಸಾಗ್ತಾ ಇದೆ.
ಹಿಂಸರಿ ಹಿಂಸರಿ.